ಹಲೋ ಫ್ರೆಂಡ್ಸ್, ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವೈಷ್ಣವ್ ಇಬ್ಬರು ಪಾಲಿಗೂ ಇಲ್ಲ. ಅವನು ಏನು ಸಂತೆಯಲ್ಲಿ ಮಾರಾಟಕ್ಕೆ ಇಟ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ಅವನು ನನ್ನ ಮಗ, ನನ್ನ ಪುಟ್ಟ. ಅವನ ಲೈಫಲ್ಲಿ ಯಾರು ಇರಬೇಕು ಯಾರು ಇರಬಾರ್ದು ಅಂತ ಡಿಸೈಡ್ ಮಾಡಬೇಕಾಗಿರೋದು ನಾನು ಅಂತಾಳೆ ಕಾವೇರಿ. ನಮ್ಮಿಬ್ಬರಲ್ಲಿ ಒಬ್ಬರನ್ನ ನೀವು ಆಯ್ಕೆ ಮಾಡಲೇಬೇಕತ್ತೆ ಅಂತಾಳೆ ಲಕ್ಷ್ಮಿ. ಎಕ್ಸಾಕ್ಟ್ಲಿ ಹೇಳಿ ಅತ್ತೆ, ನಾನಾ ಇಲ್ಲ ಲಕ್ಷ್ಮಿನಾ ಅಂತಾಳೆ ಕೀರ್ತಿ. ಅತ್ತೆ ನನ್ನ ಹೆಸರು ತಗೊಳ್ಳಿ, ನನ್ನ ಹೆಸರು ತಗೊಳ್ಳಿ ಅಂತ ಕಾವೇರಿನ ಇಬ್ಬರು ಎಳಿತಾರೆ. Stop it, just stop it. ನಾನು ನಿರ್ಧಾರ ಮಾಡಾಗಿದೆ. ನಾನು ಚಾಟಿನೇ ಇಲ್ಲದೆ ಬುಗುರಿ ಆಡಿಸೋಳು. ನನ್ನ ಜೀವನದ ಜೊತೆಗೆ ಆಟ ಆಡೋಕೆ ಬಂದವ್ರ ಜೀವನದ ಜೊತೆ ಆಟ ಆಡ್ದವಳು. ಅಂಥದ್ರಲ್ಲಿ ನೀವಿಬ್ಬರು ನನ್ನ ಬೆಟ್ಟದ ಮೇಲೆ ಕರ್ಕೊಂಡು ಬಂದು ಬ್ಲ್ಯಾಕ್ ಮೇಲ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀರಾ? ಅದು ನಿಮ್ಮ ಮುಟ್ಟಾಳ್ತನ. ಕೀರ್ತಿ, ಲಾಸ್ಟ್ ಟೈಮ್ ನೀನು ನನ್ನಿಂದ ಬಚಾವಾಗಿದೆಯಾ, ಆದರೆ ಈ ಸಲನೂ ಅದೇ ಥರ ಆಗಲ್ಲ ಅಂತಾಳೆ ಕಾವೇರಿ. ಅಂದರೆ ನನ್ನ ಇನ್ನೊಂದು ಸಲ ಕೊಲ್ತೀರಾ ಆಂಟಿ ಅಂತ ಜೋರಾಗಿ ನಗ್ತಾ ಭ್ರಮೇಲಿದ್ದೀರಾ ಆಂಟಿ ಅಂತಾಳೆ ಕೀರ್ತಿ. ನಿನ್ನ ಒಬ್ಳನ್ನೇ ಕೊಲ್ಲಲ್ಲ ಕೀರ್ತಿ, ನಿಮ್ಮಿಬ್ಬರನ್ನು ಕೊಲ್ತೀನಿ. ನಾಳೆ ಬ್ರೇಕಿಂಗ್ ನ್ಯೂಸ್ ಏನು ಗೊತ್ತಾ? ಕೀರ್ತಿ ರಘು ತಲೆ ಕೆಟ್ಟು ಲಕ್ಷ್ಮೀ ವೈಷ್ಣವ್ನ ಕೊಂದಿದ್ದಾಳೆ. ಅನಂತರ ಮಾನಸಿಕ ಅಸ್ವಸ್ಥತೆಯಿಂದ ಬೆಟ್ಟದಿಂದ ಹಾರಿ ಪ್ರಾಣ ಕಳ್ಕೊಂಡಿದ್ದಾಳೆ. ಇದು ಈ ಹೊತ್ತಿನ ಎಕ್ಸ್ಕ್ಲೂಸಿವ್ ನ್ಯೂಸ್ ಅಂತ ಪಿಸ್ತೂಲನ್ನ ಇಬ್ಬರು ಕಡೆಗೂ ಹಿಡಿತಾಳೆ ಕಾವೇರಿ. ಜೇನ್ ಹುಳ ತುಪ್ಪ ಕೊಡುತ್ತೆ, ಅದು ಒಳ್ಳೇದು ಅಂತ ಗೂಡಿಗೆ ಕೈ ಹಾಕಿದರೆ ಅದು ಕಚ್ಚುತ್ತೆ. ಇವತ್ತು ನಾನು ನಿಮ್ಮಿಬ್ಬರನ್ನ ಬಿಡಲ್ಲ ಅಂತಾಳೆ ಕಾವೇರಿ. ಆಗ ಸುಪ್ರೀತಾ ಬಂದು ಅವರಿಗೇನು ಮಾಡಬೇಡಿ ಅಂತಾಳೆ. ಬಿಟ್ಬಿಡೋದಾ ಇವತ್ತು? ಅವರಿಬ್ಬರನ್ನ ಸಾಯಿಸದೆ ಬಿಡಲ್ಲ ಅಂತಾಳೆ ಕಾವೇರಿ. ಅವರಿಗೇನು ಮಾಡಬೇಡಿ ಕಾವೇರಿ ಅಂತ ಸುಪ್ರೀತಾ ಓಡಿ ಬರ್ತಾಳೆ. ಆಗ ಲಕ್ಷ್ಮಿ ಮತ್ತು ಕೀರ್ತಿ ಕಾವೇರಿ ಕೈಯಿಂದ ಪಿಸ್ತೂಲನ್ನು ಹಿಡಿದು ಎಳೆದಾಡ್ತಾರೆ. ಆಗ ಪಿಸ್ತೂಲ್ ಒಂದು ಕಡೆ ಹೋಗಿ ಬೀಳುತ್ತೆ. ಕಾವೇರಿನೂ ಬೀಳ್ತಾಳೆ ಅನ್ನುವಾಗ ಕೃಷ್ಣಕಾಂತ್ ಬಂದು ಕಾವೇರಿನ ಹಿಡ್ಕೋತಾನೆ. ಹಾಗೆ ಮನೆಯವರೆಲ್ಲ ಬಂದಿರ್ತಾರೆ. ಎಲ್ಲರನ್ನೂ ಕಾವೇರಿ ಶಾಕ್ನಿಂದ ನೋಡ್ತಾಳೆ. ನೋಡಿದ್ಯಾ ಅಣ್ಣ, ನಿನ್ನ ಹೆಂಡತಿ ಅವಸ್ಥೆನ? ಇವತ್ತು ನಮ್ಮ ಕಣ್ಣು ಮುಂದೆನೇ ಅವರಿಬ್ಬರನ್ನ ಕೊಲೆ ಮಾಡೋದಕ್ಕೆ ಹೊರಟಿದ್ರು ಅವಳು ಅಂತಾಳೆ ಸುಪ್ರೀತಾ. ನೋಡಿ, ಈ ಲಕ್ಷ್ಮಿ ಮತ್ತೆ ವರಸೆ ಶುರು ಮಾಡಿದಾಳೆ. ನನಗೇನೋ ಮಾಡಬೇಕು ಅಂತ ನನಗೆ ಬ್ಲ್ಯಾಕ್ ಮೇಲ್ ಮಾಡಿ ನನ್ನ ಈ ಬೆಟ್ಟಕ್ಕೆ ಕರೆಸಿಕೊಂಡಿದ್ದಾಳೆ. ಕೃಷ್ಣ, ಈ ಲಕ್ಷ್ಮಿ ಮತ್ತು ಕೀರ್ತಿ ಇಬ್ಬರು ಕ್ರಿಮಿನಲ್ಸ್ ಕೃಷ್ಣ ಅಂತಾಳೆ ಕಾವೇರಿ. ಸಾಕು ಆಂಟಿ, ಮುಚ್ಚಿ ಬಾಯಿ ಅಂತಾಳೆ ಕೀರ್ತಿ. ನೋಡಿ ಹೇಗೆ ಆ್ಯಕ್ಟ್ ಮಾಡ್ತಿದ್ದಾಳೆ. ಇಷ್ಟು ದಿನ ನನಗೇನು ಗೊತ್ತೇ ಇಲ್ಲ ಅಂತ ಹೇಳ್ತಿದ್ಲು, ಮಗು ತರಹ ಡ್ರಾಮಾ ಮಾಡ್ತಿದ್ಲು. ಈಗ ನೋಡಿ ಹೇಗೆ ಆಡ್ತಿದ್ದಾಳೆ ನೋಡಿ. ಇಬ್ಬರು ಸೇರಿಕೊಂಡು ನಮ್ಮನ್ನು ಯಾಮಾರಿಸ್ತಿದ್ದಾರೆ, ನಾಟಕ ಆಡ್ತಿದ್ದಾರೆ ಅಂತಾಳೆ ಕಾವೇರಿ. ಆಗ ಕೃಷ್ಣಕಾಂತ್, ನಾಟಕ ಆಡ್ತಿರೋದು ಅವರಲ್ಲ, ನೀನು ಕಾವೇರಿ ಅಂತಾರೆ. ಕೃಷ್ಣ ಅಂತಾಳೆ ಕಾವೇರಿ. ಹೌದು, ಇಷ್ಟು ವರ್ಷದಿಂದ ಎಲ್ಲರನ್ನೂ ಯಾಮಾರಿಸ್ತಿದ್ದೆ, ನೀನು ತುಂಬ ಒಳ್ಳೆಯವಳು ಅನ್ನೋ ಥರ ನಾಟಕ ಮಾಡ್ತಿದ್ದೆ ಅಂತಾರೆ ಕೃಷ್ಣಕಾಂತ್. ಏನು ಹೇಳ್ತಿದ್ದೀರಾ ಕೃಷ್ಣ, ನಾನಾ ಅಂತಾಳೆ ಕಾವೇರಿ. ಹ್ಞೂ ಕಾವೇರಿ, ನೀನೇ. ಎಂಥ ಮಗಳನ್ನ ಹೇತ್ಬಿಟ್ಟೆ ಅಂತ ಸಾಯೋವರೆಗೂ ಕೊರಗೋ ಹಾಗೆ ಮಾಡಿಬಿಟ್ಟಿಯಲ್ಲೇ, ನಿನಗೇನೇ ಕಮ್ಮಿ ಆಗಿತ್ತು. ಆ ಪುರೋಹಿತರು ಹೇಳಿದರು ಮನೆ ಒಡೆಯೋದಕ್ಕೆ ನೀನೇ ಕಾರಣ ಆಗ್ತೀಯ ಅಂತ, ಕೊನೆಗೂ ಹಾಗೆ ಮಾಡಿಬಿಟ್ಟಿಯಲ್ಲೇ ಅಂತಾರೆ ಅಜ್ಜಿ. ಅಮ್ಮ ಸಾಕು, ನೀನು ಬಾಯಿಗೆ ಬಂದ ಹಾಗೆ ಮಾತಾಡಬೇಡ. ಏನು ನಾನು ದೊಡ್ಡ ಕ್ರೈಮ್ ಮಾಡಿರೋ ಥರ ನನ್ನ ಮೇಲೆ ಆರೋಪ ಹೊರಿಸ್ಬೇಡಿ. ನಿಮಗೆ ಯಾರಿಗೂ ನನ್ನ ಬಗ್ಗೆ ಗೊತ್ತಿಲ್ಲ. ಏಯ್ ವಿಧಿ ಅಂತಾಳೆ ಕಾವೇರಿ. ಅಮ್ಮ, ಇಷ್ಟು ದಿನ ನೀನು ಅಣ್ಣನ ಮಾತ್ರ ಕೇರ್ ಮಾಡಿ ಬೇರೆಯವ್ರು ಹಾಳಾಗಿ ಹೋದರೂ ತಲೆ ಕೆಡಿಸ್ಕೊಳ್ಳಲ್ಲ ಅಂದ್ಕೊಂಡಿದ್ದೆ. ನೋ ಅಮ್ಮ, ನೀನು ನಿಜವಾಗ್ಲೂ ನಿನ್ನ ತಪ್ಪು ತಿಳ್ಕೊಂಡಿದ್ದೆ. ಜಗತ್ತಲ್ಲಿ ಯಾರು ಹಾಳಾಗಿ ಹೋದರೂ you don't care. ಯಾರ ಜೀವನ ಎಕ್ಬಿಟ್ಟು ಹೋದರೂ ನಿನಗೇನಾಗಬೇಕಾಗಿಲ್ಲ. ನೀನು ಚೆನ್ನಾಗಿರಬೇಕು ಅಷ್ಟೇ. ನೀನು ನಿನ್ನ ಬಗ್ಗೆ ಯೋಚನೆ ಮಾಡೋ ಸ್ವಾರ್ಥಿ ನೀನು ಅಂತಾಳೆ ವಿಧಿ. ಆಗ ಕಾವೇರಿ ಕ್ಲಾಪ್ಸ್ ಮಾಡಿ ನಗ್ತಾ, ಈ ಲಕ್ಷ್ಮಿ ನಿನ್ನ ತಲೆನೂ ಕೆಡಿಸ್ಬಿಟ್ಲಾ, ನಿನ್ನ ಬುದ್ಧಿಗೂ ಮಂಕ್ ಬೂದಿ ಎರ್ಚ್ಬಿಟ್ಲಾ ಅಂತಾಳೆ. ಮಂಕ್ ಬೂದಿ ಎರ್ಚಿದ್ದು ನೀವು ಅಂತಾಳೆ ಸುಪ್ರೀತಾ. ಹೌದು ಕಾವೇರಿ, ನಮ್ಮೆಲ್ಲರಿಗೂ ಮಂಕ್ ಬೂದಿ ಎರ್ಚಿದ್ದು ನೀನು. ನಿನ್ನ ಸ್ವಾರ್ಥ ಸಾಧಿಸ್ಕೊಳ್ಳೋದಕ್ಕೋಸ್ಕರ ತಾಯಿಯಿಂದ ಮಗನ್ನೇ ದೂರ ಮಾಡಿದೆ. ಆ ಪಾಪ ನಿನ್ನ ಖಂಡಿತ ಸುಮ್ಮನೆ ಬಿಡಲ್ಲ ಅಂತಾರೆ ಕೃಷ್ಣಕಾಂತ್. ಅಮ್ಮ, ಕೃಷ್ಣಕಾಂತ್, ಸುಪ್ರೀತಾ, ನೀವು ಯಾವಾಗಲೂ ಈ ಲಕ್ಷ್ಮಿ ಕಡೆನೇ, ನನ್ನ ಪರವಾಗಿ ನೀವು ಯಾರೂ ನಿಲ್ಲಲ್ಲ ಅಂತ ಚೆನ್ನಾಗಿ ಗೊತ್ತಿದೆ. ಆದರೆ ನಾನೇನು ಕೇರ್ ಮಾಡಲ್ಲ. ಈ ಪ್ರಪಂಚದಲ್ಲಿ ನನ್ನ ಪರ ನಿಲ್ಲೋಕೆ ಪುಟ್ಟ ಇದ್ದಾನೆ ಸಾಕು. ಅವನು ನನ್ನ ಮುದ್ದಿನ ಮಗ, ಅವನು ನನ್ನ ನಂಬ್ತಾನೆ. ನಾನು ಏನು ಮಾಡಿದರೂ ಅವನ ಖುಷಿಗೋಸ್ಕರ ಅದನ್ನು ಅವನು ಅರ್ಥ ಮಾಡ್ಕೋತಾನೆ ಅಂತಾಳೆ ಕಾವೇರಿ. ಹೌದಮ್ಮ ಅಂತ ವೈಷ್ಣವ್ ಅಲ್ಲಿಗೆ ಬರ್ತಾನೆ. ಕಾವೇರಿ ಅಮ್ಮ ಅವನ್ನ ನೋಡಿ ಖುಷಿಯಿಂದ ನಗ್ತಾಳೆ. ನನ್ನ ಮಗ ಬಂದ, ನನ್ನ ಪುಟ್ಟ ಬಂದ, ಇನ್ಯಾರ ಆಟನೂ ನಡೆಯಲ್ಲ ಪುಟ್ಟ ನೋಡು, ಇವರೆಲ್ಲ ಸೇರಿಕೊಂಡು ನನ್ನ ಮೂಲೆ ಗುಂಪು ಮಾಡ್ತಿದ್ದಾರೆ. ನೀನು ಅಮ್ಮನ ಎಲ್ಲರೂ ಕೆಟ್ಟವರು ಅಂತ ಇದ್ದಾರೆ. ಇಷ್ಟು ದಿನ ನನ್ನ ಮಾತು ಕೇಳ್ತಿದ್ದವರೆಲ್ಲ ಈಗ ನನಗೆ ಉಲ್ಟಾ ಹೊಡಿತಿದ್ದಾರೆ. ಇದೆಲ್ಲ ಆಗಿದ್ದು ಯಾರಿಂದ ಗೊತ್ತಾ ಪುಟ್ಟ? ಆ ಲಕ್ಷ್ಮಿಯಿಂದ. ಅವಳೆಲ್ಲರೂ ತಲೆ ಕೆಡಿಸಿದ್ದಾಳೆ. ಇದನ್ನೆಲ್ಲ ಯಾಕೆ ಮಾಡ್ತಿದ್ದಾಳೆ ಗೊತ್ತಾ ಪುಟ್ಟ? ನಿನ್ನ ಎಂಗೇಜ್ಮೆಂಟ್ ನಿಲ್ಸೋಕೆ ಅದಕ್ಕೆ ಸಾಥ್ ಕೊಡ್ತಾ ಇರೋದು ಅಲ್ಲಿದ್ದಾಳಲ್ಲ ಕೀರ್ತಿ. ಒಟ್ಟಿನಲ್ಲಿ ನೀನು ಖುಷಿಯಾಗಿರೋದು ಇಲ್ಲಿ ಯಾರಿಗೂ ಖುಷಿ ಇಲ್ಲ ಪುಟ್ಟ. ನಿನಗೆ ನಾನಿದ್ದೀನಿ. ಆ ಕೀರ್ತಿಗೆ ತಲೆ ಕೆಟ್ಟಿಲ್ಲ, ಎಲ್ಲ ನೆನಪಿದೆ. ಇಬ್ಬರು ಡ್ರಾಮಾ ಕ್ವೀನ್ಗಳು ಕಣೋ. ಇದನ್ನೆಲ್ಲ ಇವ್ರು ಪ್ಲ್ಯಾನ್ ಮಾಡಿಕೊಂಡೇ ಮಾಡ್ತಿರೋದು. ಏನೇ ಪ್ಲ್ಯಾನ್ ಮಾಡಿದರೂ ತಲೆ ಕೆಡಿಸ್ಕೋಬೇಡ. ನಾನು ನಿನ್ನ ಮದುವೆ ಮಾಡೇ ಮಾಡಿಸ್ತೀನಿ. ಇವತ್ತು ನಿನ್ನ ಎಂಗೇಜ್ಮೆಂಟ್, ಅದನ್ನು ಬಿಟ್ಟು ನಾನು ಯಾಕೆ ಇಲ್ಲಿಗೆ ಬಂದೆ ಗೊತ್ತಾ ಪುಟ್ಟ? ನಾನಾಗಿ ಬರಲಿಲ್ಲ, ಇವರಿಬ್ಬರು ಕರ್ಸ್ಕೊಂಡಿರೋದು ಯಾಕೆ ಗೊತ್ತಾ? ನನ್ನ ಕೊಲ್ಲೋದಿಕ್ಕೆ ಅಂತ ಹೇಳಿ ಕಾವೇರಿ. ಹ್ಞೂ ಪುಟ್ಟ, ಪುಟ್ಟ ನೀನು ಯಾಕೆ ಮಾತಾಡ್ತಿಲ್ಲ? ನಾನೊಬ್ಳೆ ನಾನು ಹೇಳ್ತಿರೋದೆಲ್ಲ ಸತ್ಯ ಅಂತ ನೀನು ನಂಬಿದ್ಯಾ ಅಲ್ವಾ? ನಿನಗೆ ಇವ್ರ ಬಂಡವಾಳ ಎಲ್ಲ ಗೊತ್ತಾಯ್ತು ತಾನೆ? ಅದಕ್ಕೆ ತಾನೇ ನೀನು ಮಾತಾಡ್ತಿಲ್ಲ. ನನಗೆ ಗೊತ್ತು ನೀನು ನನ್ನನ್ನು ನಂಬ್ತೀಯ. ಬಾ ಪುಟ್ಟ, ಇವ್ರು ಯಾರ ಸಹವಾಸನೂ ಬೇಡ, ನಾವಿಬ್ಬರು ದೂರ ಹೋಗಿಬಿಡೋಣ. ಇವ್ರು ಯಾರು ನಮ್ಮನ್ನು ಬದುಕೋಕೆ ಬಿಡಲ್ಲ, ಸಾಯಿಸ್ಬಿಡ್ತಾರೆ. ಬಾ ಪುಟ್ಟ ಅಂತ ವೈಷ್ಣವ್ ಕೈನ ಎಳಿತಾಳೆ ಕಾವೇರಿ. ಆದರೆ ವೈಷ್ಣವ್ ನಿಂತೇ ಇರ್ತಾನೆ. ಪುಟ್ಟ ಅಂತಾಳೆ ಕಾವೇರಿ, ನಿನ್ನ ಮೇಲೆ ತುಂಬ ನಂಬಿಕೆ ನಮ್ಮ ನನಗೆ. ನಿನ್ನನ್ನು ಯಾವಾಗಲೂ ನಂಬಿದ್ದೀನಿ ನಾನು. ನೀ ನನ್ನ ಕಣ್ರೆಪ್ಪೆ ಥರ ಕಾಪಾಡಿದ್ಯಾ ಅನ್ನೋದನ್ನು ನಂಬಿದ್ದೀನಿ. ನನಗೆ ಬೆನ್ನೆಲುಬಾಗಿದೆಯಾ ಅನ್ನೋದನ್ನು ನಂಬಿದ್ದೀನಿ. ನನ್ನ ಜೀವನ ಉದ್ಧಾರ ಮಾಡೋಕೆ ನನ್ನಮ್ಮ ಅವಳು ಚಪ್ಪಲಿ ಸವಿಸಿದ್ದಾಳೆ ಅಂತ ನಂಬಿದ್ದೀನಿ. ನಾನು 10ನೇ ಕ್ಲಾಸ್ ಫೇಲ್ ಆಗಿದ್ದ ಹುಡುಗ, ನನ್ನ ಜೊತೆ ಯಾರೂ ಇಲ್ಲದೆ ಇದ್ದಾಗ ನನ್ನಮ್ಮ ನನ್ನ ಜೊತೆ ನಿಂತಿದ್ಲ ಅನ್ನೋದನ್ನು ನಂಬಿದ್ದೆ. ನಿನಗೆ ನನ್ನ ಬಿಟ್ಟರೆ ಬೇರೆ ಪ್ರಪಂಚನೇ ಇಲ್ಲ ಅನ್ನೋದನ್ನು ನಂಬಿದ್ದೆ. ಇಷ್ಟೆಲ್ಲ ಸುಳ್ಳುಗಳನ್ನು ಹೇಳಿದಾಗಲೂ ನೀ ನನಗೆ ಸತ್ಯನೇ ಹೇಳ್ತಿದ್ಯಾ ಅಂತ ನಂಬಿದ್ದೆ ಅಂತಾನೆ ವೈಷ್ಣವ್. ಪುಟ್ಟ, ನಾನು ನಿನ್ನ ಹತ್ರ ಯಾವ ಸುಳ್ಳು ಹೇಳಿಲ್ಲ, ನಾನು ಮಾಡಿರೋದೆಲ್ಲ ಅಂತ ಕಾವೇರಿ ಅಂದಾಗ, ನೀನು ಮಾಡಿರೋದೆಲ್ಲ ಏನು ಅಂತ ನನಗೆ ಗೊತ್ತು. ಇಷ್ಟು ದಿನ ನೀನು ಹೇಳಿದ್ದೆಲ್ಲ ಸತ್ಯ ಅಂತ ನಂಬ್ಕೊಂಡಿದ್ದೆ, ಆದರೆ ಅದು ಸತ್ಯ ಅಲ್ಲ ಅನ್ನೋದು ನನಗೆ ಈಗ ಗೊತ್ತಾಗಿದೆ. ನನ್ನ ಮತ್ತು ಕೀರ್ತಿ ಮದುವೆಗೆ ನೀನು ಒಪ್ಪಿದಾಗ ನನ್ನಮ್ಮ ಏನು ಕೇಳಿದರೂ ಕೊಡಿಸ್ತಾಳೆ ಅಂದ್ಕೊಂಡಿದ್ದೆ. ನಿನ್ನ ಮದುವೆಗೆ ಒಪ್ಪಿದಾಗಂತೂ ನಾನು ಕುಣಿದಾಡಿದ್ದೆ, ಆದರೆ ಅಲ್ಲ, ಅಲ್ಲಿ ಮೋಸ ಆಯಿತು. ನನ್ನ ಕೀರ್ತಿ ಮದುವೆ ಮುರಿದು ಹೋಯಿತು. ಅದಕ್ಕೆ ನೀನೇನು ಹೇಳಿದೆ ಅದೇ ನಿಜ ಅಂತ ನಾನು ನಂಬ್ಕೊಂಡಿದ್ದೆ. ಆದರೆ ಸತ್ಯ ಏನು ಅಂತ ಅವತ್ತು ಕೋರ್ಟಲ್ಲಿ ಗೊತ್ತಾಯಿತು. ಆದರೂ ನಾನು ನನ್ನ ಅಮ್ಮಂದು ಸಣ್ಣ ಸ್ವಾರ್ಥ ಅಂದ್ಕೊಂಡೆ. ಇದೇ 2-3 ಸಲ ರಿಪೀಟ್ ಆಯಿತು. ಆವಾಗೆಲ್ಲ ಬೇರೆಯವರ ತಪ್ಪು ನಿಂದೇ ಸರಿ ಅಂತ ನಾನು ನಂಬಿದ್ದೆ. ಆದರೆ ಆ ನಂಬಿಕೆನ ನೀನು ಉಳಿಸ್ಕೊಂಡ್ಯಾ ಅಂತಾನೆ ವೈಷ್ಣವ್. ಇದು ನಿನ್ನ ತಪ್ಪು ಕಲ್ಪನೆ ಅಂತಾಳೆ ಕಾವೇರಿ. ಇದೆಲ್ಲ ನಂದೇ ತಪ್ಪು ಕಲ್ಪನೆ, ಒಂದು ಸಲ ಅಲ್ಲ, ಪ್ರತಿ ಸಲ ನಾನು ತಪ್ಪಾಗಿ ಕಲ್ಪನೆ ಮಾಡಿಕೊಂಡೆ. ನನ್ನ ಮದುವೆ ಆದಾಗ ಕಾರುಣ್ಯ ಆಂಟಿ ಬಂದು ಗೋಗೆರ್ದಿದ್ರು, ಇಲ್ಲೇನೋ ಮೋಸ ಆಗಿದೆ ಅಂತ. ಆಗ ಕಾರುಣ್ಯ ಆಂಟಿದೇ ತಪ್ಪು ಅಂದ್ಕೊಂಡೆ. ಆಗ ನಾನು ತಪ್ಪಾಗಿ ಕಲ್ಪನೆ ಮಾಡಿಕೊಂಡಿದ್ದು ನಿನ್ನನ್ನು. ಇದೆಲ್ಲ ಆಗಿ ಕೀರ್ತಿ ಸತ್ತು ಹೋದ್ಲು ಅಂತಾದಾಗ ಮಹಾಲಕ್ಷ್ಮಿಯವರು ಕಾನ್ಫಿಡೆಂಟ್ ಆಗಿ ಇದ್ರ ಹಿಂದೆ ನಿಮ್ಮ ಅಮ್ಮನೇ ಇದ್ದರು ಅಂತ ಹೇಳಿದ್ದು. ಆಗ ನಾನು ಅವ್ರ ಬಗ್ಗೆನೇ ತಪ್ಪಾಗಿ ಕಲ್ಪನೆ ಮಾಡಿಕೊಂಡೆ. ಮಹಾಲಕ್ಷ್ಮಿನ ಕೊಲ್ಲೋಕೆ ಟ್ರೈ ಮಾಡಿದೆ ಅಂತ ನಿನ್ನ ಮೇಲೆ ಆರೋಪ ಬಂತು. ಕೀರ್ತಿ ಕೋರ್ಟ್ ಹೇಳ್ತು ನೀನು ಅಪರಾಧಿ ಅಂತ. ಆಗಲೂ ನಾನು ತಪ್ಪಾಗಿ ಕಲ್ಪನೆ ಮಾಡಿಕೊಂಡೆ. ವಿಪರ್ಯಾಸ ಏನಂದರೆ ನಿನ್ನ ಬಗ್ಗೆ ನಾನು ಯಾವಾಗಲೂ ತಪ್ಪಾಗಿ ಕಲ್ಪನೆ ಮಾಡ್ಕೊಂಡಿಲ್ಲ. ಸರಿಯಾಗಿ ನೀನು ಅರ್ಥ ಆಗಲೇ ಇಲ್ಲ ಅಂತಾನೆ ವೈಷ್ಣವ್. ಪುಟ್ಟ, ನಿನ್ನ ಅಮ್ಮನ ಮೇಲೆ ಇಲ್ಲದೇ ಇರೋ ಆರೋಪ ಮಾಡಬೇಡ ಕಣೋ ಅಂತಾಳೆ ಕಾವೇರಿ. ಆರೋಪ ಮಾಡ್ತಿಲ್ಲಮ್ಮ, ಜಗತ್ತಲ್ಲಿ ಎಲ್ಲರೂ ಆಡ್ಕೊಂಡು ನಗ್ತಿದ್ರಮ್ಮ, ಇವರಮ್ಮ ಮಾಡ್ತಿರೋದು ನಮಗೆ ಗೊತ್ತಾಗ್ತಿದೆ, ಇಷ್ಟೊಂದು ಬ್ಲೈಂಡಾಗಿ ಯಾರು ನಂಬ್ತಾರೆ ಅಂತ ದಡ್ಡ ದಡ್ಡ ಅಂದರು. ಆದರೆ ನಾನೊಬ್ಬ ಶತದಡ್ಡ ಅನ್ನೋ ಥರ ಫೀಲ್ ಮಾಡಿಸ್ಬಿಟ್ಟಿಯಲ್ಲಮ್ಮ ಅಂತಾನೆ ವೈಷ್ಣವ್. ಅದು ಹಾಗಲ್ಲ ಪುಟ್ಟ ಅಂತಾಳೆ ಕಾವೇರಿ. 10ನೇ ಕ್ಲಾಸ್ ಫೇಲಾದ ನನ್ನ ನೀನು ಜಾಣನಾಗಿ ಮಾಡಬೇಕು ಅಂತಿದ್ದೆ. ಆದರೆ ಇವತ್ತು ಗೊತ್ತಾಯಿತು ನೀ ನನ್ನ ದಡ್ಡನ್ ಮಾಡಿಬಿಟ್ಟೆ ಅಂತ. ಯಾಕಂದರೆ ನಾನು ಜಾಣ ಆಗೋದು ನಿನಗೆ ಬೇಕಾಗೇ ಇರಲಿಲ್ಲ. ಮಹಾಲಕ್ಷ್ಮಿ ಕೊಲೆ ಕೇಸಲ್ಲಿ ನೀನು ರಿಲೀಸ್ ಆದಾಗ ಮಹಾಲಕ್ಷ್ಮಿ ಸುಳ್ಳು ಹೇಳಿಲ್ಲ ಅಂತ ನನಗೆ ಗೊತ್ತಿತ್ತು. ಆದರೂ ನಾನು ನಿನ್ನನ್ನೇ ನಂಬಿದೆ. ನಮ್ಮಮ್ಮ ಇದನ್ನೆಲ್ಲ ಮಾಡೋ ಚಾನ್ಸ್ ಇಲ್ಲ ಅಂದ್ಕೊಂಡಿದ್ದೆ. ಆದರೆ ಆಗ ಒಬ್ಬ ವ್ಯಕ್ತಿ ದೇವ್ರ ಥರ ಬಂದರು, ಆ ಬೊಂಬೆ ಆಡ್ಸೋನು ಅಂತಾನೆ ವೈಷ್ಣವ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.